ಹಲೋ ಎವ್ರಿವಾನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ತಿಳಿಸಿ. ಫ್ರೆಂಡ್ಸ್, ಇತ್ತೀಚೆಗಷ್ಟೇ USAದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಇಂಡಿಯಾದ ಬ್ರಾಂಡ್ ಉತ್ಪನ್ನ ಆದ ಅಮೂಲ್ ಮತ್ತು ನಂದಿನಿ ಮೇಲೆ ತಮ್ಮ ಟ್ಯಾರಿಫ್ ದರವನ್ನು ವಿಸ್ತಾರ ಮಾಡೋದಕ್ಕೆ ಹೇಳ್ತಾರೆ. ತಮ್ಮ ಹಾಲಿನ ಬ್ರಾಂಡ್ ಅಥವಾ ತಮ್ಮ ಹಾಲಿನ ಉತ್ಪನ್ನವನ್ನು ಇಂಡಿಯಾದ ಮಾರುಕಟ್ಟೆಗೆ ತರಬೇಕು ಅಂತ ಪ್ರಯತ್ನ ಪಡ್ತಾರೆ. ನಮ್ಮ ದೇಶದ ಪ್ರಧಾನಿಗಳ ಜೊತೆ ಆ ಒಪ್ಪಂದ ಫೇಲ್ಯೂರ್ ಆಗುತ್ತೆ. ಯಾಕಪ್ಪ ಅಂತಂದರೆ ಅದನ್ನು ತಿಳ್ಕೊಳ್ಳೋಣ ಬನ್ನಿ ಈಗ. Friends, USA, United States of Kingdom, ಸುಮಾರು ನಮ್ಮ ಇಂಡಿಯಾದಿಂದ 13,000 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು. ತಮ್ಮ ಹಾಲಿನ ಉತ್ಪನ್ನಗಳನ್ನು ನಮ್ಮ ಇಂಡಿಯಾದ ಮಾರುಕಟ್ಟೆಗೆ ತಂದು ಇಲ್ಲಿನ ಬ್ರಾಂಡ್ ಆಗಿ ಮಾಡಬೇಕು, ಇಲ್ಲಿನ ತಮ್ಮ ಮಾರುಕಟ್ಟೆಯ ಬೆಳವಣಿಗೆಯನ್ನು ಹೆಚ್ಚಿಸಬೇಕು ಅನ್ನೋ ಪ್ರಯತ್ನ ಪಡ್ತಿರುತ್ತೆ. ಆ ಪ್ರಯತ್ನದಲ್ಲಿ ಅವರು ವಿಫಲರಾಗ್ತಾರೆ. ನಮ್ಮ ಇಂಡಿಯಾ ಅದಕ್ಕೆ ಒಪ್ಪಂದ ಮಾಡ್ಕೊಳ್ಳಲ್ಲ. ಯಾಕಪ್ಪ ಅಂತಂದರೆ ಸುಮಾರು 150 ಕೋಟಿ ಜನಸಂಖ್ಯೆಯನ್ನು ಇಂಡಿಯಾ ಹೊಂದಿರುತ್ತೆ. ಅದರೊಳಗೆ ಸುಮಾರು 75% ಅಷ್ಟು ರೈತರು ಅಗ್ರಿಕಲ್ಚರ್ನ ನಂಬಿ ಜೀವನ ಮಾಡ್ತಿರ್ತಾರೆ, ಒಕ್ಕಲ್ತನನ ನಂಬಿ ಜೀವನ ಮಾಡ್ತಿರ್ತಾರೆ. ಯಾಕಂದರೆ ಮೂಲಾಧಾರ ಅವ್ರಿಗೆ ಹಸು, ಕುರು, ಮೇಕೆ, ಎಮ್ಮೆ ಇವೇ ಮೂಲಾಧಾರ. ಅದರಿಂದ ತಮ್ಮ ಆದಾಯನೂ ಬರ್ತಾ ಇರುತ್ತೆ. ಮೀನ್ಸ್ ಅವು ಅವರ ಕುಟುಂಬದ ಆಧಾರ ಸಮೇತನೂ ಆಗಿರ್ತವೆ. ಅಂಥ ಒಂದು ಮೂಲ ಆಧಾರ ಅಥವಾ ರೈತನ ಜೀವನಾಡಿ ಆಗಿರ್ತಕ್ಕಂಥ ಹಸು, ಎಮ್ಮೆ ಅಥವಾ ಅದರಿಂದ ಬರ್ತಕ್ಕಂಥ ಉತ್ಪನ್ನ ಲಾಭಗಳನ್ನು ಬಿಟ್ಕೊಟ್ಟು ಹೇಗೆ ಜೀವನ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಫ್ರೆಂಡ್ಸ್, if in case ಅಮೆರಿಕದ ಹಾಲು ಉತ್ಪನ್ನಗಳು ನಮ್ಮ ಇಂಡಿಯಾದ ಮಾರುಕಟ್ಟೆಯಲ್ಲಿ ವ್ಯಾಪಾರ ಆದರೆ ಖಂಡಿತವಾಗ್ಲೂ ನಮ್ಮ ಇಂಡಿಯಾದ ಮಿಲ್ಕ್ ಬ್ರಾಂಡೆಡ್ ಕಂಪನಿಗಳಾದ ನಂದಿನಿ ಮತ್ತು ಅಮೂಲ್ ಮೇಲೆ ಹೊಡೆತ ಬೀಳುತ್ತೆ. ಯಾಕಂತಂದರೆ ನಮ್ಮ ಬ್ರ್ಯಾಂಡ್ ಮಿಲ್ಕ್ ಪ್ರಾಡಕ್ಟ್ಗಳು 1947ರಿಂದ ಅಸ್ತಿತ್ವದಲ್ಲಿದ್ದಾವೆ. ಇದುವರೆಗೂ ನಾವು ನಂದಿನಿ ಮತ್ತು ಅಮೂಲ್ ಹಾಲನ್ನೇ ಕುಡಿತೀವಿ ಮತ್ತು ನಂದಿನಿ ಅಮೂಲ್ ಪ್ರಾಡಕ್ಟ್ಗಳನ್ನೇ ಬಳಸ್ತೀವಿ. ಯಾಕಂತಂದರೆ ಅಮೇರಿಕಾ ಪಶುಸಂಗೋಪನೆಯಲ್ಲಿ ಅದೊಂದು ಇಂಡಸ್ಟ್ರಿ ಟೈಪು ತಮ್ಮ ಒಂದು ಬೆಳವಣಿಗೆಯನ್ನು ಸಾಧಿಸುತ್ತೆ. ಹೇಗಪ್ಪ ಅಂತಂದರೆ, ನಾವು ಒಬ್ಬ ರೈತ ಇಂಡಿಯಾದಲ್ಲಿ 2, 3 ಅಥವಾ 4 ಅಥವಾ 10 ಹಸುಗಳು ಇಟ್ಕೊಳ್ತಾನೆ. ಆದರೆ ಅಮೇರಿಕಾದಲ್ಲಿ ಹಾಗಲ್ಲ. 2,000, 3,000, 5,000, 10,000 ಹಸುಗಳು, ಅಂದರೆ ಒಂದು ಉದ್ಯಮದ ರೀತಿಯಲ್ಲಿ ತಮ್ಮ ಹಾಲು ಉತ್ಪಾದನೆಗಳನ್ನು ಮಾಡ್ತಾರೆ. ಹಂಗಾಗಿ ಅವರ ಒಂದು ಲೀಟ್ರಿಗೆ 25 ರೂಪಾಯಿ ಇದ್ದರೆ ನಮ್ಮ ಇಂಡಿಯಾದಲ್ಲಿ ಒಂದು ಲೀಟ್ರ್ ಹಾಲಿಗೆ 35 ರೂಪಾಯಿ ಇರುತ್ತೆ. ತಮ್ಮ ಬ್ರ್ಯಾಂಡನ್ನು ಇಂಡಿಯಾದಲ್ಲಿ ಪರ್ಚೇಸಿದರೆ ಅವರು ಅದೇ ರೇಟಿಗೆ ಮಾರ್ತಾರೆ. ಇಲ್ಲಿ ನಮ್ಮ ಬ್ರ್ಯಾಂಡು ಬಿದ್ದೋಗ್ಬಿಡುತ್ತೆ. ಹಂಗಾಗಿ ನಂದಿನಿ ಮತ್ತು ಅಮೂಲು ಅಳಿಸೋಗೋದಕ್ಕೆ ಖಂಡಿತವಾಗ್ಲೂ ಸುಮಾರು ಅವಕಾಶಗಳಿದ್ದಾವೆ. ಇದಕ್ಕೆ ನಾವು ಏನು ಎಡೆ ಮಾಡಿಕೊಡ್ಬಾರ್ದು. ಅಮೇರಿಕಾ ನಮ್ಮ ಗಾರ್ಮೆಂಟ್ಸ್ ಮೇಲೆ ಅಥವಾ ಸ್ಟೀಲ್ಗಳ ಮೇಲೆ ಆಲ್ರೆಡಿ ತಮ್ಮ ಟ್ಯಾರಿಫ್ನ ಹೇರಿದೆ. 26% ಅಷ್ಟು ಟ್ಯಾರಿಫ್ನ ಹೇರಿದೆ. ನಮ್ಮ ಡೈರಿ ಉತ್ಪನ್ನಗಳ ಮೇಲೆ ಸಮೇತ ನಮಗೆ ಟ್ಯಾರಿಫ್ನ ಏರೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ನಮಗೆ ಇದನ್ನ ಬಿಟ್ಕೊಡಿ, ಡೈರಿ ಆಕ್ಸೆಸರೀಸ್ನ ನಮಗೆ ಬಿಟ್ಕೊಡಿ ಅಂತ ನಮ್ಮ ಇಂಡಿಯಾದ ಮೇಲೆ ಒತ್ತಡ ಆಗ್ತಿದೆ. ಆದರೆ ನಮ್ಮ ಇಂಡಿಯಾ ಇದಕ್ಕೆ, ಈ ಒಪ್ಪಂದಕ್ಕೆ ಒಪ್ಕೊಂಡಿಲ್ಲ. ಒಪ್ಕೊಂಡಿರೋದೇ ಖಂಡಿತವಾಗ್ಲೂ ನಮಗೆ ಒಳ್ಳೇದಂತ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ನಮ್ಗೆ ಅರ್ಥ ಆಗಬೇಕು, ಯಾವುದೇ ಕಾರಣಕ್ಕೂ USA ನಮ್ಮ ಡೈರಿ ಆಕ್ಸೆಸರೀಸ್ ಮೇಲೆ ಆಗಿರ್ಬೋದು ಅಥವಾ ತಮ್ಮ ಅಸ್ತಿತ್ವವನ್ನು ಇಲ್ಲಿ ಉಳಿಸ್ಕೊಂಡು ಮತ್ತು ಬೆಳೆಸೋದಕ್ಕೆ ಪ್ರಯತ್ನ ಪಡದೇ ಇರಲಿ ಅಂತಂದೇಳಿ ನಾವು ಬಯಸೋಣ. ಯಾಕಂತಂದರೆ ಹಸು ಅನ್ನೋದು ರೈತರ ಬೆನ್ನೆಲುಬು ಅಷ್ಟೇ ಅಲ್ಲ, ನಮ್ಮ ದೇಶದ ಒಂದು ಪವಿತ್ರವಾದ ಒಂದು ಗೋಮಾತೆ ಅಂತ ಹೇಳ್ತೀವಿ. ಮುಕ್ಕೋಟಿ ದೇವತೆಗಳು ಹಸುವೊಳಗೆ ವಾಸವಾಗಿರ್ತವೆ. ಹಾಗಾಗಿ ನಾವು ಅದನ್ನು ಒಂದು ಪೂಜನೀಯ ಸ್ಥಾನದಲ್ಲಿ ನೋಡ್ತೀವಿ. ಖಂಡಿತವಾಗ್ಲೂ ನಮ್ಮ ಒಂದು ಗೋಮಾತೆಗೆ ನಮ್ಮ ದೇಶದಲ್ಲಿ ತನ್ನದೇ ಆದ ಒಂದು ಪ್ರಾಮುಖ್ಯ ಅಥವಾ ಮಹತ್ವವಾದ ಇತಿಹಾಸವನ್ನು ಹೊಂದಿದೆ. ಖಂಡಿತವಾಗ್ಲೂ ನಾವು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಅದು ಮುಂದಿನ ಪೀಳಿಗೆ ಸಹ ಅದು ಉಳೀಲಿ ಅಂತ ಹೇಳ್ತಾ, ಯಾಕಂತಂದರೆ ಆಹಾರ ಮತ್ತು ಪಾನೀಯ ವಿಭಾಗದಲ್ಲಿ ನಮ್ಮ ಬ್ರ್ಯಾಂಡ್ಗಳು ನಂದಿನಿ ಮತ್ತು ಅಮೂಲು 4ನೇ ಸ್ಥಾನದಲ್ಲಿ ಹೊಂದಿವೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಹಾಲು ಉತ್ಪನ್ನದಲ್ಲಿ ನಮ್ಮ ಇಂಡಿಯಾನೇ ಮೊದಲನೇ ಸ್ಥಾನದಲ್ಲಿದೆ. ಆ ಸ್ಥಾನ ಯಾವತ್ತಿಗೂ ಅಳಿಸಿ ಹೋಗಬಾರ್ದು. ಯಾಕಂತಂದರೆ ನಮ್ಮ ಹಾಲು ಅಥವಾ ನಮ್ಮ ಗೋಮಾತೆಯಿಂದ ಉತ್ಪನ್ನ ಆಗ್ತಕ್ಕಂಥ ಯಾವುದೇ ಉತ್ಪನ್ನ ಆಗಿರ್ಬೋದು, ಖಂಡಿತವಾಗ್ಲೂ ಅದು ಫುಲ್ಲಿ ಪ್ಯೂರ್ ವೆಜ್ ಆಗಿರುತ್ತೆ ಮತ್ತು ತುಂಬ ಪವಿತ್ರವಾಗಿರುತ್ತೆ, ತುಂಬ ಆರೋಗ್ಯದಾಯಕವಾಗಿರುತ್ತೆ. ಹಾಗಾಗಿ ನಮ್ಮ ಪುರಾಣ ಇತಿಹಾಸ, ರಾಮಾಯಣ, ಮಹಾಭಾರತದಲ್ಲಿ ಎಲ್ಲ ನಾವು ನೋಡ್ತಿರ್ಬೋದು, ಗೋಮಾತೆಗೆ ಒಳ್ಳೆ ಶ್ರೇಷ್ಠವಾದ ಸ್ಥಾನಮಾನ ಮತ್ತು ಅದರಿಂದ ಉತ್ಪನ್ನ ಆಗ್ತಕ್ಕಂಥ ಹಾಲು, ತುಪ್ಪ, ಮೊಸರು ಎಲ್ಲದಕ್ಕೂ ಒಂದು ತನ್ನದೇ ಆದ ಒಂದು ಇತಿಹಾಸ ಇದೆ. ಅದನ್ನು ನಾವು ಅಮೃತ ಅಂತ ಭಾವಿಸ್ತೀವಿ. ಅಂಥ ಅಮೃತವನ್ನು ನಾವು ಒಂದು ಮನಸ್ಪೂರ್ವಕವಾಗಿ ಅಥವಾ ಪೂಜನೀಯ ಭಾವನೆಯಿಂದ ಸ್ವಾದಿಸ್ತೀವಿ. ಅದೇ USAದ ಹಾಲನ್ನು ನಾವು ಹಂಗೆ ಸ್ವಾದಿಸೋದಕ್ಕೆ ಸಾಧ್ಯ ಆಗಲ್ಲ. ಖಂಡಿತವಾಗ್ಲೂ ನಮಗೆ USAದ ಹಾಲು ಉತ್ಪನ್ನಗಳು ಬೇಡ, ನಮ್ಮ ದೇಶದ ಹಸುವಿನ ಹಾಲನ್ನೇ ನಾವು ಸ್ವಾದಿಸಿ ಅನುಭವಿಸೋಣ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಖಂಡಿತವಾಗ್ಲೂ ಯಾರಿಗಾದರೆ ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ.